1 ಲಕ್ಷದ ಬಹುಮಾಡಿ ಯೋಜನೆಯ ಫಲಾನುಭವಿಗಳಿಗೆ ಈ ಒಂದು ಮೆಸೇಜ್ ಅಂದರೆ ಕ್ಯಾನ್ಸಲೇಷನ್ ಆಗುತ್ತೆ ಅಂತ ಮೆಸೇಜ್ ಯಾರ್ಯಾರಿಗೆ ಬಂದಿದೆ ಅಂತ ತುಂಬ ಜನ ಬಂದು ಎಲ್ಲರೂ ನನಗೆ ಬಂದಿದೆ ಅಂತ ಗೊಂದಲ ಪಡ್ತಾ ಇದ್ದೀರಾ. ಹಲವಾರು ಜನಕ್ಕೆ ಬಂದಿಲ್ಲ, ಆದರೂ ಕೂಡ ನಮಗೂ ನಮ್ಮ ಕ್ಷೇತ್ರದಲ್ಲಿ ನಮಗೆ ಈ ಲೊಕೇಶನಲ್ಲಿ ಕ್ಯಾನ್ಸಲ್ ಆಗುತ್ತಂತ ಕೇಳ್ತಾ ಇದ್ದೀರಾ. ಸೊ ಅದು ಹಂಗಾಗಿ ನಾನು ನಿಮಗೆ ಯಾವುದು ನಿಮಗೆ ಡಿಮಾಂಡ್ ನೋಟಿಸ್ ಅಂದರೆ ಮನೆಗೆ ಮನೆಗೆ ಕಾಸು ಕಟ್ಬಿಟ್ಟು ನೀವು ಪಡ್ಕೊಳ್ಳಿ, ಮನೇನ ಪಡ್ಕೊಳ್ಳಿ, ಬ್ಯಾಲೆನ್ಸ್ ಏನು ಅಮೌಂಟ್ ಇದೆ ಅದನ್ನು ಕಟ್ಬಿಟ್ಟು ಪಡ್ಕೊಳ್ಳಿ ಅಂತ ಹೇಳಿದಾರೋ ಆ ಕ್ಷೇತ್ರಗಳು ಮಾತ್ರ ನಿಮಗೆ ಕೊಟ್ಟಿರೋದು. ಅದನ್ನು ಬಿಟ್ಟು ಬೇರೆ ಬೇರೆ ಕ್ಷೇತ್ರದಲ್ಲಿ ಇವಾಗ ಕಟ್ತಾ ಇರುವಂಥ ಇದು ಮತ್ತು ಇನ್ನೂ ಯಾವುದಿದೆಯೋ ಅದೆಲ್ಲ ನಿಮಗೆ ಯಾವುದೇ ಥರದಲ್ಲೂ ಮೆಸೇಜ್ ಬಂದಿಲ್ಲ, ಬರೋದು ಇಲ್ಲ ಇವಾಗ. ಸೊ ಅದೊಂದು ಇವಾಗ ಏನು ಲೆಟ್ರ್ ಬಂದಿದೆಯೋ, ಸಾರಿ ಇವಾಗ ಮೆಸೇಜ್ ಬಂದಿದೆಯೋ ಆ ಮೆಸೇಜಿಗೆ ನೀವು ಹೋಗಿ ಮಾತಾಡಿ ಅದನ್ನು ಕ್ಲಿಯರ್ ಮಾಡ್ಕೊಳ್ಳಿ. ಇವಾಗ 2 ದಿವಸ 3 ದಿವಸದಲ್ಲಿ ಕಟ್ಟಬೇಕಂತ ಹೇಳಿದರು, ಅದು ಇವಾಗ ಮಾತಾಡಬೇಕಾದ್ರೆ ಒಂದು 15 ದಿವಸ ಅಂತ. ಸೊ ಯಾರು ಹೆದ್ರುಕೊಳ್ಳೋಕೆ ಹೋಗ್ಬೇಡಿ, ಒಳ್ಳೆ ರೀತಿಯಲ್ಲಿ ಆಗುತ್ತೆ. ಬೇಗ ಮನೆ ಕಟ್ಟಿ, ಮನೆಗೆ ಕಾಸು ಕಟ್ಟಿ ಬೇಗ ಒಳಗಡೆ ಹೋಗಿ. ಧನ್ಯವಾದ. ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಯಾವುದೇ ಇದ್ದರೂ ಕೂಡ ಇದರಲ್ಲಿ ನಿಮಗೆ ಮಾಹಿತಿನ ಕೊಡ್ತೀನಿ. ಧನ್ಯವಾದ.